So ಏನು ನೋಡ್ತಾ ಇದ್ದೀರಾ, ಈ ಪ್ಲೇಸು ನಿಮಗೆ ಸೊಂಟೆಕೊಪ್ಪ ರೋಡಲ್ಲಿ ಸಿಗುತ್ತೆ.
ಏನೋ ಹೋಗ್ತಿದ್ದಲ್ಲಿ.
ನೋಡಿ, ಲೇಡೀಸ್ ಇನ್ನರ್ ವೇರ್ಸ್ ಇವೆಲ್ಲ ಐತಿ. ನಾನೇ ರಿಪ್ಲೈ ಮಾಡ್ತೀನಿ, ಎಲ್ಲಿದೆ ಬ್ರದರ್ ಈ ಪ್ಲೇಸ್ ಹೇಳಿ ಬರ್ತೀನಿ ಅಂತ. ಅಂತೂ ಅನ್ನೋ ಟೈಮಲ್ಲಿ ಹೀಗೆ ಕಿಡಿಗೇಡಿಗಳು ಬಂದು ಕಿಡಿಗೇಡಿಗಳು ಬಂದು ಆ ಹುಡುಗ ಹುಡುಗಿನ ಇಬ್ಬರನ್ನು ಕ್ರೂರವಾಗಿ ಆ ಹುಡುಗಿನ ರೇಪ್ ಮಾಡಿ ಸಾಯಿಸಿರ್ತಾರೆ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ kannadachapter YouTube ಚಾನಲ್ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಲಾಸ್ಟ್ ವಿಡಿಯೋ ಯಾಕೋ ತುಂಬ ಸಪೋರ್ಟ್ ಕಡಿಮೆ ಆಗ್ತಿದೆ, ತುಂಬ ಫೀಲ್ ಆಗ್ತಾಯಿದೆ, ವಿಡಿಯೋಗಳೇ ಮಾಡೋದು ಬೇಡ, ಏನಕ್ಕೆ ಇಷ್ಟೆಲ್ಲ ದಿವಸ ತೊಗೊಬೇಕು ಅಂತ ಅನ್ನಿಸ್ತಾ ಇದೆ. ಆದರೂ ಕೆಲವೊಂದು ನನಗೊಂದು ನಂಬಿಕೆ, ಎಲ್ಲೋ ಒಂದು ಕಡೆ ಕನ್ನಡಿಗರು ನಮ್ಮನ್ನು ಬೆಳೆಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ, ಸೊ ಆ ಅಚಲ ಅಚಲವಾದ ನಂಬಿಕೆಯಿಂದ ವೀಡಿಯೋಸ್ನ ಮುಂದುವರಿಸ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ಹೇಳಿದೆ ಅತಿ ಹೆಚ್ಚು ಕಮೆಂಟ್ ಮಾಡಿದವ್ರಿಗೆ ಅಂತ, ನೋಡೋರೆಲ್ಲ ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯಗಳು ತಿಳಿಸಿದ್ರೆ ಎಷ್ಟು ವೀಡಿಯೋ ಹೋಗಲ್ಲ ಹೇಳಿ. ಅಭಿಪ್ರಾಯಗಳು ತಿಳಿಸಿ, ನಿಮ್ಮ ಅಭಿಪ್ರಾಯ ನಮಗೆ ಶ್ರೀರಕ್ಷೆ ಅಲ್ವಾ. ತಪ್ಪಾಗಿ ತಿದ್ಕೊತೀವಿ, ಖಂಡಿತವಲ್ಲ, ನಾವು ಮಿಸ್ ಮಾಡಲ್ಲ, ತಪ್ಪಾಗಿ ಖಂಡಿತವಲ್ಲ ತಿದ್ಕೊತೀವಿ ಅಂತ ಹೇಳ್ತೀನಿ. ಸುಮ್ಮನೆ ಹಂಗೆ ಒಂದು ರೌಂಡ್ ಹಾಕಿ ಜುಗ್ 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 ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಸೊ ಏನು ನೋಡ್ತಾ ಇದ್ದೀರಾ, ಈ ಪ್ಲೇಸು ನಿಮಗೆ ಸೊಂಟೆಕೊಪ್ಪ ರೋಡಲ್ಲಿ ಸಿಗುತ್ತೆ. ಫೋಟೋ ಶೂಟ್ಗೆ ಅಂತ ಈಗಿನ ಕಾಲದಲ್ಲೆಲ್ಲ ಸುಮ್ಮನೆ ಫೋಟೋ ಶೂಟ್ ಹುಚ್ಚುಗಳು ಜಾಸ್ತಿ ಆಗ್ಬಿಟ್ಟವೆ. ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಒಂದು ಹುಡುಗ ಹುಡುಗಿ ಬಂದಿರ್ತಾರೆ. ಸೊ ಫೋಟೋ ಶೂಟೆಲ್ಲ ಮುಗಿಸಿ ಇನ್ನೇನು ಒಂದು ಸ್ವಲ್ಪ ಹೊತ್ತು ಮಳೆಗಿಳೆ ಬಂತು ಅನ್ನೋ ಟೈಮಲ್ಲಿ ಹೀಗೆ ಕಿಡಿಗೇಡಿಗಳು ಬಂದು ಕಿಡಿಗೇಡಿಗಳು ಬಂದು ಆ ಹುಡುಗ ಹುಡುಗಿನ ಇಬ್ಬರನ್ನು ಕ್ರೂರವಾಗಿ ಆ ಹುಡುಗಿನ ರೇಪ್ ಮಾಡಿ ಸಾಯಿಸಿರ್ತಾರೆ. ಅಂತ ಭಯಾನಕವಾಗಿರೋ the one of the most haunted place ನಾವು ಬಂದಿದ್ದೀವಿ. ಇವತ್ತು ಆ haunted ಪ್ಲೇಸ್ ನೀವು ನೋಡಿ.
I hopes you seen this video. ನಿಮ್ಗೆ ಕಾಣಿಸ್ತು ಅಂತ ಅನ್ಕೋತೀನಿ. ಬೆರಳೆಲ್ಲ ಬರ್ತೈತಪ್ಪ. ಇವಳ ಅಂತ ಗೊತ್ತಿರೋ ಕಮೆಂಟ್ ಮಾಡಿ ವೈಸ್, ಏನಂತ ಗೊತ್ತಿಲ್ಲ ಬರ್ತೈತೆ. ಸೊ ಫೋಟೋ ಶೂಟ್ ಮಾಡ್ಬೇಕಾ ಬೆಳಗ್ಗೆ ಹೊತ್ತು ಹೋಗ್ರಪ್ಪ, ಈವ್ನಿಂಗ್ ಈವ್ನಿಂಗ್ ಟೈಮಲ್ಲೆಲ್ಲ ಬಂದು ಏನಕ್ಕೆ ಹಿಂಗೆ ಸಾಯ್ತೀರಾ? ಹಾಂ, ತುಂಬ ಭಯ ಆಗ್ತಿದೆ, ಒಬ್ಬನೇ ಬೇರೆ ಬಂದಿದ್ದೀನಲ್ವಾ. ಸೊ ಆ ಕಾರಣದಿಂದ ನಾನು ಬೈಕ್ನ ಸ್ವಲ್ಪ ಕೀ ಬಿಟ್ಬಿಟ್ಟಿದ್ದೀನಿ ಅನ್ನಿಸ್ತೈತೆ, ಚೆಕ್ ಮಾಡ್ಕೊಬಿಡೋಣ. ಬಡವ್ರ ಗಾಡಿ ಆ್ಯಕ್ಟಿವಾ ಅಂತ ನಮ್ಮದು, ಇದೇ ನಮ್ಮ ಆ್ಯಕ್ಟಿವಾ ಗಾಡಿ ಮೇಲೆ ನನ್ನ ಹುಡುಗಿ ಹೆಸರು ಬರ್ಸಿದ್ದೀನಿ ನೋಡಿ, ಇದು ನನ್ನ ಲೈಫ್ ಹೆಸರು. ಸೊ ನೋಡ್ತಾ ಹೋಗೋಣ, ಒಂದೊಂದು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ, ಯಾವುದು ಮುಚ್ಚುಮರೆ ಇಡಲ್ಲ, ಬಿಚ್ಚಿಡ್ತೀನಿ. ತುಂಬ ದೂರದಲ್ಲೆಲ್ಲ ರೋಡ್ ಪಕ್ಕನೇ ಇರೋದು ಇದು ಆ್ಯಕ್ಚುಲಿ. ಒಂದು ಹನ್ನೆರಡುವರೆ, ನಾ ಎಷ್ಟು ಟೈಮ್ ನೋಡಿಲ್ಲ, ಹನ್ನೆರಡುವರೆ ಗಂಟೆ ಆಗಿದೆ. ನೋಡೋಣ ಯಾರೋ ಕಪ್ಪ. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸೊ ಈ ಲೊಕೇಶನ್ ಬಂದಿರೋದು ಇವತ್ತು. ಮೇಲ್ಗಡೆ ಹೋಗೋಕ್ಕೆ ಒಂದು ರೌಂಡ್ ಹಾಕೊಂಡ್ ಬಂದಿದ್ದೀನಿ ನಾನು. ಗೈಸ್ ನೋಡ್ತಾ ಇರ್ಬೋದು ಸೌಂಡು. ಆ್ಯಂಡ್ ಎಕ್ಕದ ಗಿಡ ಬೆಳೆದೈತೆ ಅಂದ್ರೆ ಡೇಂಜರ್ ಇದು ಪಕ್ಕ. ಎಕ್ಕದ ಗಿಡ ಬೆಳೆದಿದ್ರೆ ಡೇಂಜರ್.
ಎಷ್ಟು ಅಸಹ್ಯವಾಗಿದೆ ಅಂದರೆ, I think ನೋಡಿ ಲೇಡೀಸ್ ಇನ್ನರ್ ವೇರ್ಸ್ ಇವೆಲ್ಲ. I think don't know. ಇಲ್ಲೂ ಬಿಸಾಕಿದ್ದಾರೆ. ತುಂಬ ಜನ ಹಾಳು ಮಾಡಿದ್ದಾರೆ ಇಲ್ಲಿ ಪಕ್ಕ. ಏ ಪಕ್ಕ ಕಣೋ, ಹುಡುಗಿ ತುಂಬ ರೇಪ್ ಮಾಡಿರ್ತಾರೆ ಇವರು ಸುಮ್ಮನೆ ಮಕ್ಕಳು. ಯಪ್ಪ, ಮೇಲ್ಗಡೆ ನೋಡೋಕ್ಕೆ ಟೆರರ್ ಆಗೈತಲ್ಲ ದೇವ್ರೇ. ನೋಡ್ತಾ ಇರ್ಬೋದು ಹಿಂಗಿದೆ ಗುರು ಇದು. ಒಂದೊಂದು ಸತ್ಯ ನೋಡ್ರಮ್ಮ, ನೀವು ಫೋಟೋ ಶೂಟ್ ಉಳ್ಸ್ಕೊಟ್ಟಿತ್ತು ಅಂತ ಅಂದರೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಬರಬೇಕು, ನೀವು ಫೋಟೋ ಶೂಟ್ ಮಾಡ್ಕೊ. ಯಾರು ನಿಮ್ಮ ಫ್ಯಾಮಿಲಿ ಜೊತೆ ಬರಬೇಕು, ಫೋಟೋ ಶೂಟ್ ಮಾಡ್ಕೋಬೇಕು. ಹಾಗೆ ಅದಲ್ಲದೆ ಬಂದು ಈ ಥರ ಈ ಥರ ಬಾಳ್ಗಳು ಬಾಳ್ಬೇಕಾ ಹೇಳಿ? ಹಾಂ, ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಕಾನ್ಸೆಪ್ಟ್ ಇಲ್ಲ ನಿಮ್ಮ ಮೇಲೆ. ಏಯ್ ಯಾರದು ಸಿಗಿದೆ. ಸುಮ್ಮನೆ ನಾವು ಹೋಗೋದು ಬೇಡ, ಒಳಗಡೆ ಡೋರ್ ಲಾಕ್ ಮಾಡೋಣ. ಸೊ ಇಲ್ಲೇನೋ ಸುತ್ತ ಕಲ್ಲಿದೆ, ಕೂತ್ಕೊಳ್ಳೋಕೆ ಹಾಕಿದ್ದು ಅನ್ಸುತ್ತೆ. ಏನಿಲ್ಲ ಕೆಳಗಡೆ. ಬಟ್ ಇದು ಮೇಲ್ಗಡೆಗೆ ಹೋಗಿ ಹೆಂಗೆ ಹೋಗೋದು? ಮೇಲ್ಗಡೆನೂ ನೋಡ್ಬೇಕು ನಾನು, ಬಟ್ ಮೇಲ್ಗಡೆ ಹೋಗೋಕ್ಕೆ ಜಾಗ ಇಲ್ಲ, ಇಷ್ಟೇ ಇರೋದು ಇದು. ಇದು ಮುರಿದಾಕ್ಬಿಟ್ಟವ್ರು ಇಲ್ಲಿ.
ಸೊ ಇಂಥ ಹಲ್ಕ ಕೆಲಸ ಮಾಡೋಕೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಓದಿಸಿ ವಿದ್ಯೆ ಬುದ್ಧಿ ಎಲ್ಲ ತಂದುಕೊಟ್ಟು ನಿಮ್ಮನ್ನು ಒಳ್ಳೆ ಹೆಣ್ಮಕ್ಳಂತ ಬಾ ಬೆಳೆಸಿ ಒಬ್ಬ ಗಂಡನ ಜೊತೆ ಮದುವೆ ಆಗಕ್ಕೆ ಬಿಟ್ಟರೆ ನಿಮ್ಮನ್ನು ಭಯ ಬೀಳಲ್ಲ. ಅಪ್ಪ ಅಮ್ಮ ಓದಿಸಿ ಅಂತ ಬಿಟ್ಟರೆ ಇದೇ ಕೆಲಸಗಳು ಮಾಡಕ್ಕೆ ಬರೋದು ನೀವು. ಹಾಂ, ಇದೆಲ್ಲ ಈ ಥರ ಕೆಲಸಗಳು, ನಾಯಿ ಕೆಲಸಗಳು ಇವೆಲ್ಲ. ಬಟ್ ಇದು ಹೆಂಗೆ ಮೇಲ್ಗಡೆ ಹೋಗೋದು ಇವಾಗ? ಏನು ಇದೆಯಾ ಅಂತ ಹೆಂಗೆ ಕಂಡು ಹಿಡಿಯೋದು? ಏನು ಇಲ್ಲ ಅನ್ನಿಸ್ತಾ ಇದೆ. ಬಟ್ ಓಕೆ, ಏನು ಇರಲ್ಲ. ಬಟ್ ನಮ್ಮನೆ ಯಾರೋ ಏಯ್ ಯಾರೋ ನಮ್ಮ ಒಂದು ಜೀವನದಲ್ಲಿ ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿ ತುಂಬ ಕಷ್ಟ ಬಿಸಾಕಿರ್ತಾರೆ ನಿಮ್ಮನ್ನೆಲ್ಲ. ಅವ್ರಿಗೆ ಅವ್ರು ಅಟ್ಲೀಸ್ಟ್ ಹೆಚ್ಚಿಸ್ಬೇಡಿ, ಇರೋ ಮನೆ ಇರೋ ಥರ ಕಾಪಾಡ್ಕೊಳ್ಳಿ. ಎಲ್ಲಿ ಸೌಂಡ್ ಬರ್ತಾಯಿದೆ ಅಂತಲೇ ಗೊತ್ತಾಗ್ತಿಲ್ವಲ್ಲ. ಸೊ ಆ ಹುಡುಗಿ ಆ ಹುಡುಗಿ ಹುಡುಗಿನ ಅಲ್ಲೇ ರೇಪ್ ಮಾಡಿ ಬಿಸಾಕಿರ್ತಾರಂತೆ. ಅದು ಆ ಜಾಗದಲ್ಲಿ ಇರೋದು ನಾವಿಲ್ಲಿ. ಯಾರದು? ಈ ಸೌಂಡ್ ಅಂತೂ ಆಗ್ತಿದೆ, ಯಾವ ಕಡೆ ಅಂತ ಗೊತ್ತಾಗ್ತಿದೆ ನನಗೆ. ಯಾರೋ ಯಾರೋ ಯಾವ ಕಡೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಗುರು. ಇದು ಏನೈತಪ್ಪ ಇದು, ಭಯಂಕರ ಐತೆ ಗುರು. ಹಾ, ಅಜ್ಜಿ ಇಷ್ಟೊತ್ತು ಇಳಿಸಿತ್ತಲ್ಲ ಅನ್ಕೊಂತೀನಿ ಅಂತ ನೀನು ಅನ್ಕೊಂಡಿದ್ದೆ, ನಿನ್ನಂಥ ಭ್ರಮೆ. ಏನಪ್ಪ ಇರಲಿ, ನನ್ನ ತಲೆ ಕೆಡ್ಸ್ಕೊಳಕ್ಕಾಗಲ್ಲ ಅದ್ರ ಬಗ್ಗೆ ಎಲ್ಲ. ಇಂಥ ಸೌಂಡ್ಗೆಲ್ಲ ಏನಕ್ಕೆ ಹಿಂಗೆ ನಾಟಕ ಆಡ್ತಿದ್ದೀರಪ್ಪ? ಏನು ಮಾಡಿದ್ದೀವಿ ನಾವು ನಿಮಗೆ ಅಂತ ನೋವು? ಹಾಂ, ಈ ಟ್ರಾನ್ಸ್ಫಾರ್ಮರ್ ನೋಡಿದ್ರೆ ಭಯ ಆಗ್ತೈತೆ. ಏಯ್ ಮುಚ್ಚು ಬಾಯಿ ನಾಯಿ. ಈ ಥರ ಇದೆ ಗೋಡೆ, ಅದು ಹಳೆ ಮನೆಗಳು ಇದು. ಉಶ್, ಫುಲ್ಲು ಹಳೆ ಬಿಲ್ಡಿಂಗ್, ಹಳೆ ಕಟ್ಟಡ. ಅಬ್ಬ, ಇದು ಹೋಗ್ತಿದ್ದು ಅಲ್ಲಿ ಕೈ. ಏಯ್ ಯಾರದು? ನಿಂತ್ಕೋ, ನಮ್ಮ ನಿಂತ್ಕೋ. ಇಲ್ಲೇ ಹೋಯ್ತು ಗುರು. ನಮ್ಮನ್ನ ನಾನು ಸೀರಿಯಸ್ ನೋಡ್ದೆ. ಓ ಇದಾ ಗೈಸ್, ಒಂದು ನಿಮಿಷ ಇರಿ, ಯಾಕೋ ಸುಸ್ತು ಬರೋ ಥರ ಆಗ್ತೈತೆ. ಮೂಗು ಸುಸ್ತು ಮಾಡ್ಬಿಟ್ಟು ಬಂದ್ಬಿಡ್ತೀವಿ ಸ್ವಲ್ಪ. ದೇವ್ರೆ,
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇಷ್ಟು ಭಯ ಇಲ್ಲ ಗೈಸ್. ಸೀರಿಯಸ್ ಆಗಿ ನಾನು ನೋಡಿರೋದ್ರಲ್ಲಿ ಬೆಸ್ಟ್ ಹಾರರ್ ಪ್ಲೇಸ್ ಅಂತ ಹೇಳ್ಬೋದು ಇದು. ಒಳಗಡೆ ಏನೈತೆ ಅಂತ ಗೊತ್ತಾಗ್ತಿಲ್ವಲ್ಲ ನಮಗೆ, ಅದೇ ಮೀನ್ ಬೇಕಾಗಿರೋದು ಈಗ ನಮಗೆ. ಏಯ್, ಯಾರದು? ಯಾರ? ಏಯ್, ಯಾರದು? ಓ, ಸೀರಿಯಸ್ ಆಗಿ ಏನು ಮಾಡೋದು ಗೊತ್ತಾಗ್ತಿಲ್ಲ, ಸುಸ್ತಾಗಿದೆ ನನಗೆ. ಅಲ್ಲಪ್ಪ, ನೀ ನಿಮ್ಮ ಹೆಸರುಗಳು ಗೊತ್ತಿಲ್ವಲ್ರು, ನಾನು ಕೇಳಿ ಬಿಡು. ನಿಮ್ಗೆ ಏನಾದ್ರು ಬೇಕಾದ್ರೆ ಎರಡು ಸಾವಿರಪ್ಪ, ನಮಗೆ ವ್ಯವಸ್ಥೆ ಮಾಡೋಣ. ಆ ಏನು ಮಾಡೋದು, ಏನು ಮಾಡೋದು? ಯಾರೋ? ಹಾಂ, ಯಾರು ಗೋಡೆ ಹತ್ರ? ಯಾರೋ? ಹ್ಞೂ, ಯಾಕೆ ಹಿಂಗೆ ಸಾಯ್ತೈತೆ ಮತ್ತೆ? ನಿನ್ಗೇನಾದ್ರು ಬೇಕಿದ್ರೆ ಹೇಳಿ ಸಾಯಮ್ಮ. ರಿಸ್ಕ್ ಅಂತ ಗೊತ್ತಿದ್ದು ಒಬ್ಬೊಬ್ಬನೇ ಬರೋದು, ಈ ರೇಂಜ್ ರಿಸ್ಕ್ ಅಂತ ಗೊತ್ತಿರಲಿಲ್ಲ. ಹ್ಞೂ, ಇದು ಮನೆ, ಇದು ಮನೆ ಗುರು, ಇದು ಮನೆ. ಯಾರೋ ತುಂಬ ಹಳೆ ಮನೆ ಇದಂತೂ ಸತ್ಯ. ನೋಡೋಕ್ಕೆ ಇಷ್ಟು ಐತೆ, ಎಲ್ಲ ಉಳ್ಸ್ ಮಾಡೋರೆ. ಏನು ಮನೆನೋ ದೇವಸ್ಥಾನನೋ ಗೊತ್ತಿಲ್ಲ. ದೇವಸ್ಥಾನ ಆಗಿದೆ, ಎಲ್ಲರೂ ಒಳ್ಳೇದು ಮಾಡಿ ಕಾಪಾಡಪ್ಪ ಅಷ್ಟೇ. ಆ ಆತ್ಮಗಳು ಶಾಂತಿ ಕೊಡ್ಸಪ್ಪ. ಏನು ಕಲ್ಲಿದು ಅಪ್ಪ? ಯಾರೋ ನಮ್ಮ ಎದುರುಗಡೆ ಬಂದವರು ಮಾತಾಡ್ರಪ್ಪ, ಏನು ಕತೆ ಅಂತ ವಿಚಾರಿಸೋಣ. ನಿಮ್ಮ ಪಾಡನ್ನ ಇದ್ಬಿಟ್ರೆ ಏನ್ರು ನಾವು ಮಾಡೋದ್ಲು, ನಮ್ಮ ಮನೆ ಬರ ಏನು ಮಾಡಿ ಸಾಯನ ಹೇಳ್ರಿ. ಆ ಆ ಇವಾಗ ಏನಪ್ಪ, ನಾನು ಎದುರುಗಡೆ ಬಂದು ಮಾತಾಡ್ತೀರಾ ಇಲ್ವಾ ನೀವು? ಸುಮ್ಮನೆ ಅದೇ ಆಗಲ್ಲ ನಿಮ್ಮಿಂದ. ನಾವಿಲ್ಲಿ ನಾವು ಊಟ ಗೀಟ ಮಾಡಬೇಕು, ಹೊಟ್ಟೆ ಹಸಿವು ನಮಗೆ. ನಮ್ಮನ್ನು ಆಯಿತು, ಹೊತ್ತು ಒಂದು ಗಂಟೆ ಒಂದೂವರೆ. ನಿಮ್ಮ ಕೈ ಸರ್ ಯಾರೇ ಪ್ರತಿನಿತ್ಯ ನೋಡ್ತಾ ಇದ್ದಾರೆ ಚೆಂಗಿಲ್ ಸುಳೆ ಮಕ್ಕಳು ಜವಾಬ್ದಾರಿ ಇವೆಲ್ಲ. ನಾವು ಅಷ್ಟು ತಲೆ ಕೆಡ್ಸ್ಕೊಳಕ್ಕಾಗಲ್ಲ ಅದ್ರ ಬಗ್ಗೆ ಎಲ್ಲ. ಏ ಯಾರದು ಯಾರೋ? ಯಪ್ಪ, ಎದ್ದೊಳಗೆ ಆಗ್ತದೆ ನನಗೆ. ಅಮ್ಮನ ಅಲ್ಲೇ ತರಿಸ್ತೀನಿ ಗೈಸ್, ಕರ್ಸ್ತೀನಿ ನೋಡಿ ದೇವನೇ. ಇವಾಗ ನೀನಾ ನೀನು ಬರ್ತೀಯಾ ಇಲ್ಲ ಸಾಯ್ತೀಯಾ ಯೋಚನೆ ಮಾಡಿ. ಇವಾಗ ನನ್ನ ಕತ್ತಲ್ಲಿರೋದು ಸಾಕ್ಷಾತ್ ಕಾಳಿ ದೇವರ ಕತ್ತಲ್ಲಿದ್ದೋದು. ಬರ್ಬೇಕು ಇವಾಗ ನೀನು, ಬಾ ಬಾ ಇಲ್ಲಿ. ಬಾ. ಬಾ, ಸುಮ್ಮನೆ ಬಂದ್ಬಿಡು. ಗೈಸ್ ಒಂದು ನಿಮಿಷ ಸೆಟ್ ಮಾಡಿ ಕರಿತೀನಿ. ಒಂದು ಒಂದು ಟೂ ಮಿನಿಟ್ಸ್ ಗೈಸ್, ಸೆಟ್ ಮಾಡ್ತೀನಿ ಮೊದಲು. ಗೈಸ್ ಸೆಟ್ ಮಾಡಿದ್ದೀನಿ, ಮಾಡ್ತೀನಿ ಈಗ ಅದಕ್ಕೆ. ನನ್ನ ಮಗನಿಗೆ ನಾನು ಅದ ನೋಡೇ ಬಿಡ್ತೀನಿ. ನನ್ನ ಹತ್ರ ಇರೋದು ಅಂತ ನಾರ್ಮಲ್ ಮಂತ್ರ ಅಲ್ಲ, ಈಗ ಸಾಕ್ಷಾತ್ ಕಾ ಕಾಳಿ ವರ ಇದು. ವಿಷ್ಣು ಶಿಶು ಏಯ್ ಬಾಯ್ಲಿ, ಏಯ್ ಯಾರು ನೀನು? ಆ ಯಾರು ನೀನು? ನೀ ಬರುವಾರ ಮುಟ್ಟಕ್ ನಿನ್ನ? ಆಯ್ತು ಆಯ್ತು ಆಯ್ತು. ಇಲ್ಲೇನು ವಾಸ ಮಾಡ್ಕೊಂಡಿದ್ಯಾ ನೀನು? ನಿನ್ನಿಂದ ಕೇಳ್ತಿರೋದು. ಆ ಇಲ್ಲಿ ನಾನು ಬಂದ್ರೆ ನಿಂಗೆ ತೊಂದರೆ ಆಗ್ತಿದ್ಯಾ? ಹಾ ಇಲ್ಲಿ ಯಾರ್ಯಾರು ಹೆಚ್ಚು ಮಾಡ್ತೀಯ ನೀನು? ಹಾ ಮಾಡಲ್ವಾ? ಆಯ್ತು, ಅಳ್ಬೇಡ. ನನ್ನಿಂದ ನಿನಗೆ ಸಹಾಯ ಬೇಕಾ? ಬರ್ತಾ ಇದ್ದೀನಿ ಮುಟ್ಟಕ್ಕೆ. ನನ್ನಿಂದ ನಿಂಗೆ ಸಹಾಯ ಏನಾದ್ರು ಬೇಕಾ? ಅಳ್ಬೇಡ, ಆಯ್ತು, ಅಳ್ಬೇಡ, ಬರ್ತಾ ಇದೀನಿ. ಆಯ್ತು, ಇಲ್ಲಿಂದ ಹೊರ್ಟೋಗ್ತೀಯ ಈ ಜಾಗ ಬಿಟ್ಟು? ನಿನ್ನೇ ಕೇಳ್ತಾ ಜಾಗ ಬಿಟ್ಟು ಹೊಡ್ತೀಯ ಹೊರಟಲ್ವ ನೀನು? ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು ನಿನ್ನ ಮೇಲೆ. ಆ ಹುಷ್ ಹ ಉಫ್ ಉಫ್. ಪಾಪ ಅದ್ರ ನೋವೇನೋ ಪಾಪ ಅಳ್ತಾ ಇತ್ತು, ಇದ್ದೇ ಜಾಗದಲ್ಲಿ ಕೂತಿರೋದು. ಯಾರೇ ಆಗಲಿ, ನೀವು ಫೋಟೋ ಶೂಟು ಬರ್ತೀರಾ, ಇನ್ನೊಂದು ಬರ್ತೀರಾ, ಇನ್ನೊಂದು ಬಂದರೆ ನಿಮಗೆ ಬಿಟ್ಟಿದ್ದಪ್ಪ. ನಿಮ್ಮ ನಂಬ್ಕೊಬರೋ ಹೆಣ್ಮಕ್ಳ ಜೀವನ ಈ ಥರ ಬಟ್ಟೆಗಳು ಬಿಚ್ಚೋ ರೇಂಜಿಗೆ ಮಾಡಬೇಡ್ರಿ ಕಣ್ರೋ ಬೋಣೆ ಮಕ್ಳು. ಅವ್ರು ನಿಮ್ಮ ತಂದೆ ಸಮಾನ ಅಂತ ಅಂದ್ಕೊಂಡಿರ್ತಾರೋ, ಅದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡ್ರೋ. ಹಾಂ, ಸೊ ಮತ್ತೆ ನಿಮ್ಮೂರ ಕಡೆ ಎಲ್ಲಾದರೂ ಈ ಥರ ಟೆರರ್ ಲೊಕೇಶನ್ಸು ದೆವ್ವಗಳನ್ನ ಕರೆಸ್ಬೇಕು ಅಂತ ಅನ್ನೋ ಥರ ಇದ್ದರೆ ಖಂಡಿತವಾಗ್ಲೂ ಡಿ ಎಮ್ ಮಾಡಿ. ನನ್ನ ಕೈಲಿ ಆದಷ್ಟು ಪ್ರಯತ್ನ ಬಿದ್ದು ನಾನು ಕರ್ಸೇ ಕರೆಸ್ತೀನಿ. ಮತ್ತು ಕೆಲವರೆಲ್ಲ ಫೇಕು ಅಥವಾ ಇನ್ನೊಂದು ಇನ್ನೊಂದು ಕಮೆಂಟ್ ಹಾಕ್ತಾರೆ, ನನಗೆ ಗೊತ್ತಿಲ್ಲ. ಅವರೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋಕ್ಕಾಯ್ತದಮ್ಮ, ಉದುರೋಗ್ತಾವೆ ಕೆಲವೊಂದು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಪ್ರೀತಿ ಮಾಡೋರು ತುಂಬ ನಿಯತ ಪ್ರೀತಿ ಮಾಡಿ, ನಿಯತಿನ ಪ್ರೀತಿಗೆ ಬೆಲೆ ಇದೆ. ಮತ್ತು ನಿಮ್ಮೆಲ್ಲರ ಕಡೆಯಿಂದ ನನ್ನೊಂದು ರಿಕ್ವೆಸ್ಟು, ನಾನು ಪ್ರೀತಿ ಮಾಡೋ ಹುಡುಗಿಗೂ ಸ್ವಲ್ಪ ಬುದ್ಧಿ ಹೇಳಿ, ಯಾಕೆ ಸುಮ್ಮನೆ ಡೌಟ್ ಬೀಳ್ತಿರ್ತಾನೆ ನನ್ನ ಮೇಲೆ. ಅದು ನನ್ನ ಕೆಲಸಕ್ಕೆ ಅಡ್ಡಿ ಮಾಡ್ತಾಯಿದೆ, ಅದಕ್ಕೆ ಅದು ಅರ್ಥ ಆಗ್ತಾಯಿಲ್ಲ. ನಾನು ಹಂಗೆ ಮಾಡಲ್ಲ ಅಂತ ಉಪ್ಪಿಡ್ದು ಪ್ರಮಾಣ ಮಾಡಿದ್ದೀನಿ, ಕಬ್ಬಾಳಮ್ಮನ ಮೇಲೆ ಪ್ರಮಾಣ ಮಾಡಿದ್ದೀನಿ, ಶನಿದೇವ್ರ ಮೇಲೆ ಪ್ರಮಾಣ ಮಾಡಿದ್ದೀನಿ, ಓಂ ಶಕ್ತಿ ಮಾಲೆ ಇಟ್ಕೊಂಡು ಪ್ರಮಾಣ ಮಾಡಿದ್ದೀನಿ. ಏನು ಮಾಡಿದ್ರು ಆಕೆಗೆ ನಂಬ್ತಾ ಇಲ್ಲ. ಬಟ್ ಆಕೆ ಡೌಟ್ ಬೀಳಲಿ, ಆಕೆ ಡೌಟ್ ನನ್ನ ಕೆಲಸಕ್ಕೆ ಅಡ್ಡಿ ಮಾಡೋ ಥರ ಇರಬಾರ್ದು. ಸೊ ಅದ್ರ ಕಡೆ ಗಮನ ಕೊಟ್ಟು ಹೇಳಿ ಸ್ವಲ್ಪ ರಿಕ್ವೆಸ್ಟ್ ಅಂತ ಹೇಳ್ತಾ, ಈ ಥರ haunted ಲೊಕೇಶನ್ ಹುಡ್ಕೋ ಪ್ರಯತ್ನದಲ್ಲಿ ನಾವಿದ್ದೀವಿ. ನಿಮ್ಮೂರ ಕಡೆ ಏನಾದ್ರು ಇದ್ದರೆ ಖಂಡಿತ ಮೆಸೇಜ್ ಹಾಯ್ ಪಾಯ್ ಅಂತ ಮೆಸೇಜ್ ಮಾಡೋಕ್ಕಿಂತ ಕಂಪ್ಲೀಟ್ ಒಂದು ಫೋಟೋ ಒಂದು ವೀಡಿಯೋ ಮಾಡಿ ಡೈರೆಕ್ಟಾಗಿ ಕಳಿಸಿದ್ರೆ ನಾನೇ ರಿಪ್ಲೈ ಮಾಡ್ತೀನಿ, ಎಲ್ಲಿದೆ ಬ್ರದರ್ ಈ ಪ್ಲೇಸ್ ಹೇಳಿ ಬರ್ತೀನಿ ಅಂತ. ಸೊ ಹಾಯ್ ಬಾಯ್ ಮೆಸೇಜ್ಗಿನ್ನ ಆ ಥರ ಪ್ಲೇಸ್ಗಳನ್ನ ಮೆಸೇಜ್ ಮಾಡಿ ಖಂಡಿತ ಬರ್ತೀವಿ. ಸೊ ವೀಡಿಯೋಗೆ ನೀಡ್ ಮೋರ್ ಸಪೋರ್ಟ್, ನನಗೆ ತುಂಬ ಸಪೋರ್ಟ್ ಬೇಕಾಗಿದೆ, ಸಾಕಾಗ್ತಿಲ್ಲ ನಿಮ್ಮ ಸಪೋರ್ಟ್ ಕೂಡ ನನಗೆ. I need more support. Love you, love you. ಅಲ್ಲಿ ಇಷ್ಟೊತ್ತು ಕೊನೆಯವರು ವೀಡಿಯೋ ನೋಡ್ಕೊಂಡು ನೀವೆಲ್ಲರೂ thanks. ಮತ್ತೆ ಇನ್ನೊಂದು ವೀಡಿಯೋ ಇರುತ್ತೆ, ಆದಷ್ಟು ಬೇಗ ಬರ್ತೀನಿ. ಮತ್ತು ಸೋಲೋ ಹಂಟ್ಗೆ ಕೈಗೊಂಡಿದ್ದೀನಿ. ಸತ್ತರೆ ಲಾಸ್ಟ್ ಟೈಮ್ ಒಂದು ಮೂರ್ನಾಲ್ಕು ಜನ ಕರ್ಕೊಂಡಿದ್ದಾಗ ತುಂಬ ಇಂಜುರಿ ಆಯಿತು, ಬಟ್ ಹೇಳೋಕ್ಕಾಗಿಲ್ಲ, ಅದನ್ನ ಶೂಟ್ ಮಾಡೋಕ್ಕೂ ಆಗಿಲ್ಲ. ಶೂ ಸಾಕ್ಷಿ ಇಲ್ಲದೆ ಹೇಳೋದು ನೀವು ಕೂಡ ನಂಬಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಮ್ಮ ಯಶಿಗೆಲ್ಲ ಪೂರ್ತಿ ಏಟಾಗೋಯಿತು. ಸೊ ಹಾಗಾಗಿ ಇನ್ನು ಮುಂದೆ ಸತ್ತರೆ ಒಬ್ಬನೇ ಸಾಯೋಣ ಅಂತ ನಿಂತ್ಕೊಂಡು ನಿಂತ್ಕೊಂಡಿದ್ದೀನಿ. ಸೊ ಇನ್ನು ಎಲ್ಲೇ ಲೊಕೇಶನ್ ಒಬ್ಬನೇ ಹೋಗ್ತಾ ಇರ್ತೀನಿ, ಅದು ನೈಂಟಿ ನೈನ್ ಪರ್ಸೆಂಟ್ ಒಬ್ಬನೇ ಹೋಗ್ತೀನಿ. ಕೆಲವೊಂದು ಸರಿ ಯಶಸ್ವಿ ಬಂದರೆ ಚಿಕ್ಕ ಪುಟ್ಟ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. ಸೊ ನಿಮ್ಮೂರ ಕಡೆ ನಿಗೂಢ ಪ್ಲೇಸ್ ಮತ್ತು ಇದೇ ಥರ ಹಾರರ್ ಲೊಕೇಶನ್ಸ್ ಇದ್ದರೆ ಖಂಡಿತ ಡಿ ಎಮ್ ಮಾಡಿ, ಖಂಡಿತ ನಿಮ್ಮೂರಿಗೂ ಬರೋಣ. ಸೊ ಕೊನೆಯವರು ವೀಡಿಯೋ ನೋಡಿ thanks. Love you, love you all.